ಈ ನಡುವೆ ದೇವೇಗೌಡರು ರೊಚ್ಚಿಗೆದ್ದಿದ್ದಾರೆ. ಅವರೊಂದು ಮಾತನ್ನು ಹೇಳಿದ್ದಾರೆ, ನನ್ನ ತಾಳ್ಮೆ ಪರೀಕ್ಷೆ ಮಾಡೋದು ಬೇಡ, Prajwal Revanna ಎಲ್ಲಿದ್ರೂ ಕೂಡ ಬಂದು SIT ಮುಂದೆ ಶರಣಾಗಬೇಕು. ಇದನ್ನು ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ ದೇವೇಗೌಡರು. ಇದೊಂದು ಮಹತ್ತರ ತಿರುವು. JDS ವಲಯದಲ್ಲಿ ಮತ್ತು ದೇವೇಗೌಡರು, JDS ಅಗ್ರೇಸರ ದೇವೇಗೌಡರು ತಮ್ಮ ಎಕ್ಸ್ ಖಾತೆಯಲ್ಲಿ ಬರ್ಕೊಂಡಿದ್ದಾರೆ, ಎಲ್ಲಿದ್ರೂ ಕೂಡಲೇ ಬರಬೇಕು, ನನ್ನ ತಾಳ್ಮೆ ಪರೀಕ್ಷೆ ಮಾಡೋದು ಬೇಡ, SIT ತನಿಖೆಗೆ ಸಹಕರಿಸಬೇಕು. ಈಗ ನೇರವಾಗಿ ದೇವೇಗೌಡರು ಅಖಾಡಕ್ಕಿಳಿದಂಗೆ ಕಾಣ್ತಾ ಇದೆ. ಪ್ರಜ್ವಲ್ Revanna ಗೆ ದೇವೇಗೌಡರ Warning. ಯಾಕಂದರೆ ಈ ಕೇಸ್ ಬೇರೆ ಬೇರೆ ರೀತಿಯಲ್ಲಿ ಸಾಗ್ತಾ ಇದೆ. ಎಲ್ಲಿ ತನಕ ಆತ SIT ಮುಂದೆ ಹಾಜರಾಗೋದಿಲ್ಲೋ ಅಲ್ಲಿ ತನಕ ದೇವೇಗೌಡರ ಕುಟುಂಬ ಮತ್ತು ಸ್ವತಃ ದೇವೇಗೌಡರು ಕೆಲವು ಅವಹೇಳನಗಳನ್ನು ಬೇಕೋ ಬೇಡೋ ಅವರು ಸಹಿಸ್ಕೊಳ್ಳೇಬೇಕಾಗತ್ತೆ. ಯಾಕಂದರೆ ಸರ್ಕಾರದಲ್ಲಿ ಇನ್ವಾಲ್ವ್ ಆಗಿದೆ, ರಾಷ್ಟ್ರೀಯ ಮಟ್ಟದಲ್ಲಿ ಅದು ಸುದ್ದಿ ಆಗ್ತಾ ಇದೆ. ಪ್ರಧಾನಮಂತ್ರಿಗಳು ಇದರ ಬಗ್ಗೆ ಮಾತನಾಡಿದ್ದಾರೆ, ಕೇಂದ್ರ ಗೃಹ ಸಚಿವರು ಮಾತನಾಡಿದ್ದಾರೆ. ನನ್ನ ತಾಳ್ಮೆ ಪರೀಕ್ಷೆ ಮಾಡೋದು ಬೇಡ, ಇದು ಈ ಕ್ಷಣದ ಅತಿ ದೊಡ್ಡ ಸುದ್ದಿ. ದೇವೇಗೌಡರು ಅಖಾಡಕ್ಕಿಳಿದಿದ್ದಾರೆ. ಎಲ್ಲಿದ್ದರೂ ಕೂಡಲೇ ವಾಪಸ್ ಬರಬೇಕು, SIT ತನಿಖೆಗೆ ಸಹಕಾರ ಕೊಡಬೇಕು ಅಂತೇಳಿ ದೇವೇಗೌಡರು ಎಕ್ಸ್ ಖಾತೆ ಅಂತಂದರೆ ಮೊದಲು ಟ್ವಿಟರ್ ಏನಿತ್ತು ಅದೀಗ ಎಕ್ಸ್ ಖಾತೆ ಅಂತ ಬದಲಾಗಿದೆ. ಬನ್ನಿ, ಇದರ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ ಸ್ಮಿತಾ ರಂಗನಾಥ್. ಇದರ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ.
ರೈಟ್, ನನ್ನ ಹತ್ರ ದೇವೇಗೌಡರು ಬರೆದಿರುವ ಪತ್ರ, Prajwal Revanna ಅವರಿಗೆ ದೇವೇಗೌಡರು ಬರೆದಿರುವ ಪತ್ರ, ಅಂದ್ರೆ ಅವರು ಟ್ವಿಟರ್ ಖಾತೆಯಲ್ಲಿ ಹಂಚ್ಕೊಂಡಿರೋದಿದೆ, ಬಹಳಷ್ಟು ಬರ್ದ್ಕೊಂಡಿದ್ದಾರೆ ಇದರಲ್ಲಿ.
ಆ ಲೆಟರ್.
Prajwal Revanna ಎಲ್ಲಿದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲ, ನಿಜವಾಗ್ಲೂ ಕೂಡ ಹೇಳ್ತಿದ್ದೇನೆ, ಇಷ್ಟೆಲ್ಲ Prajwal Revanna ಮಾಡಿದ್ದಾರೆ ಅನ್ನೋದು ನನಗೆ ಈವರೆಗೂ ಗೊತ್ತಿರಲಿಲ್ಲ. ಇದನ್ನ ನಾನು ಹೇಳೋಕ್ ಹೋದ್ರೆ ಯಾರು ನಂಬೋದಿಲ್ಲ, ಆದ್ರೆ ಇದು ಸತ್ಯ. ತಪ್ಪು ಮಾಡಿದ್ದಾನೆ ಅನ್ನೋ ಆರೋಪ ಇದೆ. ಆರೋಪ ಆದ ಮೇಲೆ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಆತ ಬಂದು ತನಿಖೆಯನ್ನ ಎದುರಿಸಬೇಕು. ತನಿಖೆ ಎದುರಿಸದೆ ಹೋದ್ರೆ ನಮ್ಮ ಇಡೀ ಕುಟುಂಬದ ಪಾಲಿಗೆ ಆತ ಏಕಾಂಗಿಯಾಗಿ ಉಳಿತಾನೆ. ಅವನನ್ನ ನಮ್ಮ ಕುಟುಂಬ ಸದಸ್ಯ ಅನ್ನೋದನ್ನ ಕೂಡ ನಾನು ಮರಿಬೇಕಾಗತ್ತೆ. ಹೀಗಾಗಿ ಇದು ಆತನಿಗೆ ನಾನು ಕೊಡ್ತಾ ಇರುವ ಕೊನೆಯ ಎಚ್ಚರಿಕೆ ಅನ್ನೋ ಅರ್ಥದ ಮಾತುಗಳನ್ನ ಮೂರನೇ ಪಾರದಲ್ಲಿ ಬರ್ಕೊಂಡಿದ್ದಾರೆ. ಅದೊಂದ್ಸತಿ ಕ್ವಿಕ್ ಆಗಿ ಓದ್ಬಿಡ್ತೀನಿ. ಈ ಸಂದರ್ಭದಲ್ಲಿ ನಾನು ಈಗ ಒಂದು ಕೆಲಸ ಮಾಡಬಲ್ಲೆ, ಅದೇನಂತಂದ್ರೆ ಪ್ರಜ್ವಲ್ ಎಲ್ಲಿದ್ರು ಬಂದು ಪೊಲೀಸರ ಮುಂದೆ ಶರಣಾಗು, ವಿಚಾರಣೆಯನ್ನ ಎದುರಿಸು, ಯಾವುದೇ ಮುಲಾಜಿಲ್ಲ, ಮರ್ಜಿ ಇಲ್ಲ.
ಇದು ನಾನು ನಿನಗೆ ಕೊಡ್ತಿರುವ ಕಡೆಯ ಎಚ್ಚರಿಕೆ ಅಂತ ಹೇಳಿ ತಿಳಿಬೇಕು. ಈ ಎಚ್ಚರಿಕೆಯು ಮನ್ನಣೆ ಕೊಡದೆ ಹೋದಲ್ಲಿ ನನ್ನ ಮತ್ತು ಕುಟುಂಬದವರೆಲ್ಲರ ಕೋಪವನ್ನ ಎದುರಿಸಬೇಕಾಗತ್ತೆ. ಪ್ರಜ್ವಲ್ ಅವನು ಎಸ್ಕಿದ್ದಾನೆ ಎನ್ನಲಾದ ತಪ್ಪನ್ನ ತೀರ್ಮಾನ ಮಾಡ್ಲಿಕ್ಕೆ ಕಾನೂನಿದೆ. ಆದ್ರೆ ಈ ಎಚ್ಚರಿಕೆಯನ್ನ ಅವನು ತಲೆ ಬಾಗದೆ ಹೋದಲ್ಲಿ ಅವನು ಮನೆಯವರ ಕಣ್ಣಲ್ಲಿ ಏಕಾಂಗಿ ಆಗೋದ್ರಲ್ಲಿ ಸಂದೇಹ ಇಲ್ಲ. ಈ ಬಗ್ಗೆ ಅವನಿಗೆ ಏನಾದ್ರೂ ಗೌರವ ಇದ್ರೆ, ನನ್ನ ಬಗ್ಗೆ ಏನಾದ್ರೂ ಗೌರವ ಇದ್ರೆ ಕೂಡ್ಲೇ ಹಿಂದಿರುಗಬೇಕು ಅಂತ ಹೇಳಿ ಬರ್ದಿದ್ದಾರೆ ದೇವೇಗೌಡರು. 18ನೇ ತಾರೀಕು ಪತ್ರಿಕೆ ಏನು ಮಾಧ್ಯಮದವರ ಮುಂದೆ ಫಸ್ಟ್ ಸ್ಟೇಟ್ಮೆಂಟ್ ದೇವೇಗೌಡರು ಕೊಟ್ಟಿದ್ದು, ಈ ಪ್ರಕರಣದಲ್ಲಿ ಕಾನೂನುಬದ್ಧವಾಗಿ ತನಿಖೆ ಆಗ್ಬೇಕು, ಅದರಲ್ಲಿ ನಾವು ಯಾವುದೇ ರೀತಿಯಾದ ಹಸ್ತಕ್ಷೇಪವನ್ನ ಮಾಡೋದಿಲ್ಲ ಅಂತ ಹೇಳಿ ಅದನ್ನ ಮತ್ತೊಮ್ಮೆ ಪ್ರಸ್ತಾಪ ಮಾಡಿದ್ದಾರೆ. ನಾನು ಅವತ್ತೇನು ಹೇಳಿದ್ದೆ, ಇವತ್ತು ಕೂಡ ಅದನ್ನೇ ಹೇಳ್ತಾ ಇರೋದು, ಕಾನೂನಾತ್ಮಕವಾಗಿ ತನಿಖೆಗೆ ಒಳಪಡಲೇಬೇಕು. ಅದು Prajwal Revanna ಆದ್ರೂ ಸರಿ, ಯಾರೇ ಆದ್ರೂ ಸರಿ. ಇಷ್ಟು ವರ್ಷಗಳ ಶ್ರಮದ ಜೀವನ ರಾಜಕೀಯದಲ್ಲಿ ನಾನು ಶ್ರಮಿಸಿದ್ದೇನೆ. ಪಕ್ಷದ ಬೆಂಬಲಿಗರು, ಕಾರ್ಯಕರ್ತರು, ಹಾಸನ ಮಂಡ್ಯ ಭಾಗದ ಜನ ಎಲ್ಲರೂ ಕೂಡ ನನ್ನ ಹಾಗೆ ನನ್ನ ಕುಟುಂಬಸ್ಥರ ಬೆನ್ನಿಗೆ ಬೆನ್ನಾಗಿ ನಿಂತಿದ್ದಾರೆ. ಅವರಿಗೆ ದ್ರೋಹ ಮಾಡಿದಂತೆ ಇನ್ ಕೇಸ್ ಪ್ರಜ್ವಲ್ ಬರದೆ ತನಿಖೆಗೆ ಒಳಪಡದೆ ಹೋದ್ರೆ ಅಂತ ಹೇಳಿ ಬರೆದುಕೊಂಡಿದ್ದಾರೆ. ಗೊತ್ತಿಲ್ಲ ದೇವೇಗೌಡರ ಈ ಪತ್ರಕ್ಕೆ, ಭಾವನಾತ್ಮಕವಾದ ಪತ್ರಕ್ಕೆ ಇನ್ಫ್ಯಾಕ್ಟ್ ಇದಕ್ಕಾದ್ರೂ ಮುಲಾಜ್ ಕೊಡ್ತಾರಾ Prajwal Revanna ಅವರು ಅಂತ ಹೇಳಿ. 90ಕ್ಕೂ ಅಧಿಕ ವಯಸ್ಸಿನ ಹಿರಿಯ ಜೀವಿ, ತಪ್ಪು ಮಾಡಿರೋದು ಗೊತ್ತಿತ್ತೋ ಗೊತ್ತಿರ್ಲಿಲ್ವೋ ಮತ್ತೊಂದು, ಆದ್ರೆ ಈಗ ರಾಜಕೀಯ ಕೆಸರೆರಚಾಟದಲ್ಲಿ ನನ್ನ ಹಾಗೆ ನನ್ನ ಕುಟುಂಬದ ಹೆಸರನ್ನ ತರಲಾಗ್ತಿದೆ, ಅದು ನನ್ನ ಮನಸ್ಸಿಗೆ ಬಹಳ ನೋವಾಗ್ತಿದೆ ಅಂತ ಹೇಳಿ ಇದೇ ಪತ್ರದಲ್ಲಿ ಬರೆದಿದ್ದಾರೆ ದೇವೇಗೌಡರು. ಬಹುಶಃ ಇದಕ್ಕಾದ್ರೂ ಕರಗ್ತಾರಾ ಪ್ರಜ್ವಲ್? ನೋಡೋಣ, ಕಾದ್ ನೋಡೋಣ. ಅವ್ರು ಬರುವ ನಿರೀಕ್ಷೆ ಇದೆ, ತನಿಖೆಗೆ ಒಳಪಡಬೇಕು ಅನ್ನೋ ನಿರೀಕ್ಷೆ. ಅಟ್ಲೀಸ್ಟ್ ದೇವೇಗೌಡರು Prajwal Revanna ಅವರ ಬಗ್ಗೆ, ಅವರ ಭವಿಷ್ಯದ ಬಗ್ಗೆ, ರಾಜಕೀಯ ಜೀವನದ ಬಗ್ಗೆ ಎಷ್ಟೆಲ್ಲ ಕನಸನ್ನ ಕಂಡಿದ್ರು. Prajwal Revanna ಅವರಿಗೆ ಟಿಕೆಟ್ ಕೊಡಬೇಡಿ ಅಂದಾಗ್ಲೂ ಕೂಡ ಕುಮಾರಸ್ವಾಮಿ ಅವರೇ ಅದನ್ನು ಹೇಳ್ಕೊಂಡಿದ್ದಾರೆ. ದೇವೇಗೌಡ್ರೇನೆ ಸಪೋರ್ಟ್ ಆಗ ನಿಂತು ಪ್ರಜ್ವಲ್ ಅವರಿಗೆ ಟಿಕೆಟ್ ಕೊಡಿ, ಗೆಲ್ಲಿಸ್ಕೊಂಡ್ ಬರ್ತೀನಿ ಅಂತ ಹೇಳಿದ್ರು ಅಂತ ಹೇಳಿ ಖುದ್ದು ಕುಮಾರಸ್ವಾಮಿ ಅವರು ಹೇಳ್ಕೊಂಡಿದ್ದಾರೆ. ಇಷ್ಟು ನಿರೀಕ್ಷೆ, ಇಷ್ಟೊಂದು ಆಸೆ ಆಕಾಂಕ್ಷೆ, ಕನಸುಗಳನ್ನ ಇಟ್ಕೊಂಡಿದ್ದ ತಾತ ಭಾವನಾತ್ಮಕವಾಗಿ ಪತ್ರ ಬರೆದಿದ್ದಾರೆ. Prajwal Revanna ಅವರು ಇನ್ ಕೇಸ್ ಏನಾದ್ರೂ ಕೇಳಿಸ್ಕೊಳ್ತಾ ಇದ್ರೆ, ಈ ಭಾವನೆಗಳಿಗಾದ್ರೂ ಬೆಲೆ ಇದ್ರೆ ವಾಪಸ್ ಬಂದು ತನಿಖೆಗೆ ಒಳಪಡಬೇಕು ಅನ್ನೋದು ಕೇವಲ ಈ ರಾಜ್ಯದ ಜನರ ಕೋರಿಕೆ ಮಾತ್ರವಲ್ಲ, ಖುದ್ದು.